ಹಲೋ, ಎಲ್ರಿಗೂ ನಮಸ್ತೆ. ಇದು ಅಡಿಕೆ ಬೆಳೆಗಾರರ ಸಮಾವೇಶ ಅಂತ. ಅಡಿಕೆ ಬೆಳೆದು ಜೀವನ ಮಾಡೋದು ಮೂರ್ನಾಲ್ಕು ಜಿಲ್ಲೆಗಳಲ್ಲಿ ತುಂಬ ಅದನ್ನೇ ಅವಲಂಬನೆ ಮಾಡ್ಕೊಂಡಿರೋದು. ಅದರಿಂದನೇ ಮಕ್ಕಳನ್ನೆಲ್ಲ ಓದಿಸಿ ಎಲ್ಲ ಮಾಡಿ ಒಂದು ಹಂತಕ್ಕೆ ತಂದಿದ್ದೀವಿ. ಇವಾಗ ನೋಡಿದರೆ ಎಲೆ ಚುಕ್ಕಿ ರೋಗ ಬಂದು ಅದು ಅಡಿಕೆ ಗಿಡಗಳೆಲ್ಲ ಹೋಗ್ತಾ ಇದೆ. ಆಮೇಲೆ ಅಡಿಕೆ ಹಾನಿಕರ ಅಂಥೇಳಿ WHOನವರು ಅವರು ಬೇರೆ ವರದಿ ಕೊಟ್ಟಿದ್ದಾರೆ. ನಾವು ಹೇಗೆ ಜೀವನ ಮಾಡೋದು ಮಲೆನಾಡೋರು? ಈಗ ಏನಾಗಿದೆ ಅಂದರೆ, ಅಡಿಕೆ ತಿಂದು ಹಾಳಾದವರು ಅಥವಾ ಸತ್ತೋದವರು ಯಾರೂ ಇಲ್ಲ. ನಮ್ಮ ತಂದೆ 86 ವರ್ಷ, ಇನ್ನೂ ಇದ್ದಾರೆ, ಎಲೆ ಅಡಿಕೆ ಹಾಕ್ಕೊಂಡು ಚೆನ್ನಾಗೇ ಇದ್ದಾರೆ. ಬಟ್ ಅದು ಯಾವುದೇ ವಿಷಕಾರಿ ಅಲ್ಲ. ಅದಕ್ಕೆ ಈಗ ಎಲ್ಲರೂ ಒಗ್ಗಟ್ಟಾಗಿ ಸಮಾವೇಶ ಮಾಡಿ ಅದನ್ನು ತಿಳಿಸ್ಬೇಕು ಜನರಿಗೆಲ್ಲ. ಅದರಿಂದ ಮುಂದಿನ ತಲೆಮಾರಿಗೆ ಉಳಿಬೇಕು. ಅಡಿಕೆ ಅಂದರೆ ಏನು, ಪೂಜೆ ಎಲ್ಲ ಆ ಕಾಲದಿಂದಲೂ ಪೂಜೆಗೆಲ್ಲ ಬಳಸೋವಂಥದ್ದು. ಅದು ಪೂಜೆಗೆ ಬಳಸ್ತಾರೆ, ದೇವರಿಗೆ ಅರ್ಪಿತ ಆಗಿದೆ ಅಂದರೆ ಖಂಡಿತ ಅದು ವಿಷ ಆಗಲಿಕ್ಕಿಲ್ಲ, ಹೌದಾ? ಅದಕ್ಕಾಗಿ ಇದು ದೊಡ್ಡ ಸಮಾವೇಶ ತುಂಬ ಚೆನ್ನಾಗಿದೆ. ಕೇಂದ್ರ ಮಂತ್ರಿಗಳು, ರಾಜ್ಯ ಮಂತ್ರಿಗಳೆಲ್ಲ ಬಂದು ಹೋಗಿದ್ದಾರೆ. ಅವರಿಗೆಲ್ಲ ಮನವಿ ಮಾಡಿದ್ದೀವಿ, ಇದನ್ನು ಉಳಿಸ್ಬೇಕು ಈ ಬೆಳೆನ, ಅದರಿಂದ ಬದುಕು ಚೆಂದ ಆಗಬೇಕು ಅಂತ ಹೇಳಿ ನಮ್ಮ ಅನಿಸಿಕೆ. ಆಶಾ ಲಿಂಗನಮಕ್ಕಿ. Thank you.